Hey guys, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತಾ ಅಂತ. ಸೊ ಯಾರೆಲ್ಲನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡ್ದೇನೆಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕಾಂತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಈ ವ್ಲಾಗಲ್ಲಿ ನಾನು Instant ಆಗಿ ಒಂದು detox drink ಅಥವಾ ABC ಜ್ಯೂಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ABC ಜ್ಯೂಸಲ್ಲಿ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ, I mean health benefits ಇದೆ ಅಂತಂದರೆ, ಇದು ಲೋ ಇನ್ ಕ್ಯಾಲರೀಸ್ ಇರುತ್ತೆ ಮತ್ತು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಜೊತೆಗೆ ಬ್ಲೋಟಿಂಗ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ ಮತ್ತು ಅನ್ಹೆಲ್ದಿ ಸ್ನ್ಯಾಕ್ಸ್ ತಿನ್ನೋದ್ರಿಂದ ಪ್ರಿವೆಂಟ್ ಕೂಡ ಮಾಡುತ್ತೆ. ಮತ್ತು ಇದರಲ್ಲಿ ತುಂಬ ಮೆಟಬಾಲಿಕ್ ಆ್ಯಕ್ಟಿವಿಟಿ ಕಾಂಪೌಂಡ್ಸ್ ಇರೋದ್ರಿಂದ ನಮ್ಮ ಬಾಡಿಲಿ ಇರುವಂಥ ಅನ್ವಾಂಟೆಡ್ ಫ್ಯಾಟ್ ಅಥವಾ ಎಕ್ಸ್ಟ್ರಾ ಫ್ಯಾಟ್ನ ಬರ್ನ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಹೊಟ್ಟೆ ಯಾವಾಗಲೂ ಫುಲ್ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಕಾಫಿ, ಟೀ ಮತ್ತು ಈ ಥರ ಏನು ಪ್ರಿಸರ್ವೇಟಿವ್ ಹಾಕಿರುವಂಥ ಜ್ಯೂಸಸ್ಸಿಂದ ಕೂಡ ನಾವು ದೂರ ಇರ್ಬೋದು. ಸೊ ನಾನಿವತ್ತು ಈ ಒಂದು ABC ಜ್ಯೂಸ್ನ ಮಾಡ್ಕೊಳ್ಳೋದಕ್ಕೆ ಒಂದು Instant ಆಗಿರುವಂಥ ಪೌಡರ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಒಂದು ಆ್ಯಪಲ್ ಮತ್ತು ಒಂದು ಬೀಟ್ರೋಟು, ಜೊತೆಗೆ ಒಂದು ಕ್ಯಾರೆಟು, ಅದ್ರ ಜೊತೆಗೆ ನಾನಿಲ್ಲಿ ಒಂದು 2-3 ಇಂಚಷ್ಟು ಆಗುವಷ್ಟು ಶುಂಠಿನ ತೊಗೊಂಡಿದ್ದೀನಿ. ಇದೆಲ್ಲನೂ ನೀಟಾಗಿ ಮೇಲ್ಗಡೆ ಸಿಪ್ಪೆನ ತೆಗೆದು ನಾನಿಲ್ಲಿ ಇವಾಗ ಡಿಹೈಡ್ರೇಟರಿಂದ ಡಿಹೈಡ್ರೇಟ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಥರ ಚಿಕ್ಕದಾಗಿ ಮತ್ತು ಸಣ್ಣದಾಗಿ ಚಾಪ್ ಮಾಡಿಕೊಂಡು ಈ ಥರ ಏರ್ ಫ್ರೈಯರಲ್ಲಿ ಡಿಹೈಡ್ರೇಟ್ ಮಾಡೋಣ ಅಂತೇಳಿ ಈ ಥರ ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಮನೇಲಿ ಏರ್ ಫ್ರೈಯರ್ ಇಲ್ಲ ಅಂತ ಅಂದರೆ ನೀವು ಬಿಸಿಲಲ್ಲಿ ಕೂಡ ಒಣಗಿಸ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಬಿಸಿಲಲ್ಲಿ ಒಣಗಿಸುವಾಗ ಧೂಳೆಲ್ಲ ಬೀಳುತ್ತೆ ಅನ್ನೋ ಒಂದು ಇದ್ದಿದ್ದರೆ ಮೇಲ್ಗಡೆ ಪ್ಲೇಟ್ ಮೇಲ್ಗಡೆ ಬಟ್ಟೆಯಿಂದ ಕವರ್ ಮಾಡಿ ಬಿಸಿಲಿಂದ ಒಣಗಿಸಿ ನೀವು ತೊಗೊಳ್ಬೋದು. ಸೊ ನಾನಿವಾಗ ಡಿಹೈಡ್ರೇಟರ್ನ ಅಥವಾ ಏರ್ ಫ್ರೈಯರಲ್ಲಿರುವಂಥ ಡಿಹೈಡ್ರೇಟರ್ ಅನ್ನೋ ಒಂದು ಆಪ್ಷನ್ನ ಯೂಸ್ ಮಾಡಿ ಈ ಥರ ಡಿಹೈಡ್ರೇಟ್ನ ಮಾಡ್ಕೊತಾ ಇದ್ದೀನಿ. ಸೊ ಆ್ಯಕ್ಚುಲಿ ನನಗೆ ಏರ್ ಫ್ರೈಯರ್ಗಿಂತ ಬಿಸಿಲಲ್ಲಿ ಒಣಗಿಸಿದ್ರೆ ಸ್ವಲ್ಪ ಎಫಿಷಿಯನ್ಸಿ ಅಂತ ಅನ್ನಿಸ್ತಾ ಇತ್ತು. Because 1.5 hour ಹತ್ತತ್ರ, I mean around 2 hours ತೊಗೊಂತು. So ನಾವು ಬಿಸಿಲಲ್ಲಿ ಒಣಗಿಸಿದ್ರೆ ಈ ಥರ ಪವರ್ ಕೂಡ ಸೇವ್ ಮಾಡ್ಬೋದು ಅಂತ ಅನ್ನಿಸ್ತು. ಬಟ್ it's okay. ನಾನು ಆ್ಯಕ್ಚುಲಿ ಏರ್ ಫ್ರೈಯರ್ನ ಯೂಸಸ್ ಆಗೋದನ್ನು ಕೂಡ ನೋಡಬೇಕಿತ್ತು. ಆ್ಯಂಡ್ ಮೀನ್ ವೈಲ್ ಬೆಳಗ್ಗೆ ಎದ್ದ ತಕ್ಷಣ ನಾವು ಈ ಥರ ಆ್ಯಪಲ್ಲು, ಬೀಟ್ರೂಟ್, ಕ್ಯಾರೆಟ್ನೆಲ್ಲ ಕಟ್ ಮಾಡಿಕೊಂಡು, ಗ್ರೈಂಡ್ ಮಾಡ್ಕೊಂಡು, ಪ್ಯೂರಿ ಮಾಡ್ಕೊಂಡು ಕುಡಿಯೋದಕ್ಕಿಂತ ಈ ಥರ Instant ಆಗಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡ್ರೆ ನಾವು ಯಾವಾಗ ಬೇಕು ಆವಾಗ, ಅಂದರೆ ಅರ್ಲಿ ಮಾರ್ನಿಂಗ್ ಲೇಟಾಗಿ ಎದ್ರೂ ಕೂಡ ಆರಾಮಾಗಿ ನಾವು ABC ಜ್ಯೂಸನ್ನ ಕುಡಿಬೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡಿಕೊಂಡೆ ಅಷ್ಟೇ. ಸೊ ಇವಾಗ 2 ಅವರ್ಸ್ ಆದಮೇಲೆ ಡಿಹೈಡ್ರೇಟ್ ಕೂಡ ಆಗಿತ್ತು, ನೀಟಾಗಿ ಚೆನ್ನಾಗಾಗಿತ್ತು. ಸೊ ಇದನ್ನು ನಾವೇನು ಪೌಡರ್ ಮಾಡಬೇಕು ಅಂತ ಏನೂ ಇಲ್ಲ, ಹಂಗೆ ಕೂಡ ತಿನ್ಬೋದಾಗಿತ್ತು. ಬಟ್ ನಾನಿಲ್ಲಿ ಮಿಕ್ಸರ್ ಗ್ರೈಂಡರ್ನ ಯೂಸ್ ಮಾಡಿ ಚೆನ್ನಾಗಿ ಫೈನ್ ಪೌಡರ್ನ ಮಾಡಿಕೊಂಡೆ.
ಚೆನ್ನಾಗಿ ಫೈನಾಗಿ ಗ್ರೈಂಡ್ ಆದಮೇಲೆ ನಾನಿಲ್ಲಿ ಸ್ಟ್ರೈನರ್ನಿಂದ ಇದನ್ನು ಸೋಸ್ಕೊತಾ ಇದ್ದೀನಿ ನೀಟಾಗಿ. ಸ್ವಲ್ಪ ಕೆಲವೊಂದೀಗ ಶುಂಠಿ ಫುಲ್ ಕಂಪ್ಲೀಟಾಗಿ ಗಟ್ಟಿ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲಾದರೂ ಸ್ವಲ್ಪ ಪೀಸ್ ಥರ ಏನಾದರೂ ಸಿಕ್ಕಿದ್ರೆ ಅದೇ ಬೇಡ ಅಂತ ಹೇಳ್ಬಿಟ್ಟು ಈ ಥರ ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ. ಬಾಯಿಗೆ ಸಿಕ್ಕಿದ್ರೆ ಅಷ್ಟಾಗಿ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಈ ಥರ ಸ್ಟ್ರೈನರಿಂದ ನಾನು ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ ಅಥವಾ ಶೋಧಿಸ್ಕೊತಾ ಇದ್ದೀನಿ, ಜರಡಿ ಹಿಡ್ಕೊತಾ ಇದ್ದೀನಿ. ಸೊ ಜರಡಿ ಎಲ್ಲ ಹಿಡ್ದಾದ್ಮೇಲೆ ಈ ಥರ ಒಂದು ಏರ್ ಟೈಟ್ ಗ್ಲಾಸ್ ಕಂಟೈನರ್ಗಲ್ಲಿ ಹಾಕಿ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಆ್ಯಪಲ್ ಮತ್ತು ಒಂದು ಬೀಟ್ರೋಟ್, ಒಂದು ಕ್ಯಾರೆಟ್ ನಮ್ಗೆ ಅರೌಂಡ್ ಒಂದು 6 ಟು 7 ಸ್ಪೂನ್ ಆಗುತ್ತೆ ಅಷ್ಟೇ ಪೌಡರು. ಅಟ್ಲೀಸ್ಟ್ ಒಂದು ವೀಕ್ ತನಕ ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಜಾಸ್ತಿ ದಿನ ಯೂಸ್ ಮಾಡ್ತೀವಿ ಅಥವಾ ನಮಗೆ ಒಂದು ವೀಕಿಗೆ ಬೇಡ ಅಂತ ಹೇಳಿದ್ರೆ ಇದ್ರಲ್ಲಿ ಕ್ವಾಂಟಿಟಿ ಕೂಡ ಜಾಸ್ತಿ ಮಾಡ್ಕೊಳ್ಬೋದು. ಎರಡು ಆ್ಯಪಲ್ಲು, ಎರಡು ಬೀಟ್ರೋಟ್, ಎರಡು ಕ್ಯಾರೆಟ್ ಈ ಥರ ತೊಗೊಳ್ಬೋದು. ಸೊ ನಾನಿವಾಗ ಇದೊಂದು ಗ್ಲಾಸ್ ಕಂಟೈನಲ್ಲೇ ಹಾಕಿ, ನನಗೆ ಯೂಶ್ವಲಿ ಸಪ್ಪೆ ಕುಡಿಯೋಕೆ ಅಷ್ಟೊಂದು ಇಷ್ಟ ಆಗಲ್ಲ ಅಥವಾ ಶುಗರ್ ಆಗಲಿ ಜಾಗ್ರಿ ಆಗಲಿ ಹಾಕ್ಕೊಳಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಪಿಂಕ್ ಸಾಲ್ಟ್ನ ಯೂಸ್ ಮಾಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ that ನನಗೆ ಇವಾಗ ಜಸ್ಟ್ ಒಂದು ಹಾಟ್ ವಾಟರಲ್ಲಿ ಅಥವಾ ಬಿಸಿ ನೀರಿಗೆ ಒಂದು ಸ್ಪೂನಷ್ಟು ಈ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿಬೋದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದನ್ನು ಅಷ್ಟೇ ಉಪ್ಪೆಲ್ಲ ಹಾಕಿ ಆದಮೇಲೆ ನೀಟಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನೋಡೋಕ್ಕೆ ತುಂಬ ಕಲರ್ಫುಲ್ಲಾಗಂತ ಅನಿಸುತ್ತೆ. ಸ್ವಲ್ಪ ಅಚ್ಚ ಖಾರದ ಪುಡಿ ಬರುತ್ತಲ್ಲ, ಚಿಲ್ಲಿ ಪೌಡರ್ ಥರ ಫೀಲ್, I mean ನೋಡೋಕ್ಕೆ ಆ ಥರ ಅನಿಸುತ್ತೆ, ಬಟ್ ಕಲರ್ ವೈಸ್ ತುಂಬ ಚೆನ್ನಾಗಿದೆ. ಸೊ ಇದ್ರಲ್ಲಿ ವಾಶ್ ಮಾಡಿದೆ ಅಲ್ವಾ, ಗ್ರೈಂಡ್ ಮಾಡಿದಂಥ ಒಂದು ಜಾರ್ನ, ಅದರಲ್ಲಂತೂ ಎಷ್ಟು ಪಿಂಕ್ ಕಲರ್ ಇತ್ತು ಅಂದರೆ ನೋಡೋಕ್ಕೆ ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಸೊ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನಿಲ್ಲಿ ABC ಜ್ಯೂಸನ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನಷ್ಟು ನಾನು ABCದು ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಅದೇನು ಗ್ಲಾಸ್ ಫಿಲ್ ಆಗೋವಷ್ಟು ಚೆನ್ನಾಗೆ ಬಿಸಿ ಕಾದಿರುವಂಥ ನೀರನ್ನ ಹಾಕ್ಕೊತಾ ಇದ್ದೀನಿ.
ಲುಕ್ ವಾಮ್ ವಾಟರ್ ಅಥವಾ ಬೆಚ್ಚಗಿನ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ಕಲರ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಅಂತ ಹೇಳಿ. ಸೊ ಇದನ್ನು ಸ್ವಲ್ಪ ತರಿ ತರಿ ಅಂತ ಫೀಲ್ ಆಯಿತು ನನಗೆ. ಅದಕ್ಕೋಸ್ಕರ ಸ್ಟ್ರೈನರಲ್ಲಿ ಅಥವಾ ಟೀ ಸೋಸೋ ಜಾಲರಿಯಲ್ಲಿ ನಾನು ಇವಾಗ ಇದನ್ನು ಸೋದಿಸ್ಕೊತಾ ಇದ್ದೀನಿ. ಟೇಸ್ಟ್ ನಾವು ಹೆಂಗೆ ABC ಜ್ಯೂಸ್ನ ಅಥವಾ ಆ್ಯಪಲ್ ಬೀಟ್ರೂಟ್ ಕ್ಯಾರೆಟ್ನ ಕಟ್ ಮಾಡಿ ಫ್ರೆಶ್ಶಾಗಿ ಮಾಡ್ಕೊತೀವೋ ಅದೇ ಥರ ಇದೆ. ಇದರಲ್ಲೇನು ಡಿಫ್ರೆನ್ಸ್ ಅಂತ ಎಲ್ಲ ಏನೂ ಇಲ್ಲ. ಸೇಮ್ ನಾವು ಹೆಂಗೆ ರಾ ಅಲ್ಲಿ ಮಾಡ್ಕೊತೀವೋ ಅದೇ ಥರ ಇದೆ. ಟೇಸ್ಟ್ ವೈಸು ಅಷ್ಟೇ, ಕಲರ್ ವೈಸು ಅಷ್ಟೇ, ತುಂಬ ಚೆನ್ನಾಗಿತ್ತು ಕುಡಿಯೋಕ್ಕಂತೂ. ಸೊ ನಮ್ಮ ಮನೇಲಿ ನಮ್ಮ ಪಾಪು, ನಮ್ಮ ಮನೆ, ನನ್ನ ಹಸ್ಬೆಂಡ್ ಎಲ್ಲ ಕುಡಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಾದಮೇಲೆ ನಾನಿಲ್ಲಿ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಟ್ಕೊತಾ ಇದ್ದೀನಿ. ನಾನು ಎವ್ರಿ ಸ್ಯಾಟರ್ಡೆ ಅಥವಾ ಎವ್ರಿ ವೀಕ್ ಅಥವಾ ಒಂದು 15 ಡೇಸ್ ಒಂದು ಸಲ ನಾನು ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಅಥವಾ ಏನಾದರೂ ಪ್ಯೂರಿ ಬೇಕಿದ್ದರೆ ಕಾಯಿ ತುರಿ ತುರ್ಕೊಳೋದಾಗಿರ್ಬೋದು, ಅಥವಾ ಈ ಥರ ಏನಾದರೂ ಪೇಸ್ಟ್ ಬೇಕು ಅಂತ ಹೇಳಿದ್ರೆ ಒಂದು ವಾರಕ್ಕೆ ಆಗುವಷ್ಟು ಪೇಸ್ಟ್ನ ನಾನು ಮಾಡಿಟ್ಕೊಂಡ್ಬಿಡ್ತೀನಿ. ಸೊ ಇವಾಗ ಎಷ್ಟು ಈಕ್ವಲ್ ಕ್ವಾಂಟಿಟೀಸು 1:1 ರೇಷಿಯೋದಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. 1 ಅಥವಾ 2 ಚಿಲ್ಲಿ ತೊಗೊಂಡಿದ್ದೀನಿ, ಗ್ರೀನ್ ಚಿಲ್ಲಿ. ಅದಾದಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಅರಿಶಿಣ ಪುಡಿನ ಹಾಕ್ಕೊಂಡಿದ್ದೀನಿ, ಟರ್ಮರಿಕ್ ಪೌಡರ್. ಇದು ಆಲ್ಮೋಸ್ಟ್ ನನಗೊಂದು ವೀಕ್ ಕಂಪ್ಲೀಟಾಗಿ ಬರುತ್ತೆ. ನಾನ್ ವೆಜ್ ಆದರೂ ಮಾಡಿಕೊಂಡ್ರು ಯೂಸ್ ಆಗುತ್ತೆ, ವೆಜ್ ಡಿಶಸ್ಗೂ ಕೂಡ ಯೂಸ್ ಆಗುತ್ತೆ. ಸೊ ಇವಾಗ ನೀಟಾಗಿ ಫೈನ್ ಪೇಸ್ಟ್ ಆಗೋ ಥರ ಗ್ರೈಂಡ್ ಮಾಡ್ಕೊಬೇಕು. ನನ್ನ ಕ್ವಾಂಟಿಟಿ ಇದು ನನಗೆ ಒಂದು ವಾರಕ್ಕೆ ಆಗುವಷ್ಟು ಕರೆಕ್ಟಾಗಿದೆ. ಸೊ ನೀವು ಜಾಸ್ತಿ ಬೇಕಾಗಿದ್ದರೆ ಕ್ವಾಂಟಿಟಿನ ಜಾಸ್ತಿ ಕೂಡ ಮಾಡ್ಕೊಬೋದು. ಸೊ ಇವಾಗ ಒಂದೇ ಒಂದು ಸ್ವಲ್ಪ ಆಯಿಲ್ ಮತ್ತು ಒಂದು ಕಾಲು ಗ್ಲಾಸಷ್ಟು, ಅಂದರೆ ಟೀ ಕಾಫಿ ಕುಡಿಯೋಷ್ಟು ಗ್ಲಾಸ್ ಇದಲ್ಲ, ಅದ್ರಲ್ಲಿ ಕಾಲು ಗ್ಲಾಸಷ್ಟು ನಾನು ನೀರನ್ನ ಹಾಕಿ ಚೆನ್ನಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಚಿಲ್ಲಿ ಪೌಡರ್, ಟರ್ಮರಿಕ್ ಎಲ್ಲ, ಸಾರಿ ಚಿಲ್ಲಿ ಮತ್ತು ಟರ್ಮರಿಕ್ ಎಲ್ಲ ಹಾಕಿರೋದ್ರಿಂದ, ಅರಿಶಿನ ಪುಡಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇದು ಬೇಗ ಹಾಳಾಗಲ್ಲ. ಈಚೆ ಕೂಡ ಒಂದು ಅರೌಂಡ್ ಒಂದು 2 ಡೇಸ್ ಇಟ್ಕೊಬೋದು ಆರಾಮಾಗಿ, ವಿತೌಟ್ ಎನಿ ಫ್ರಿಡ್ಜ್ ಅಥವಾ ಆ ಥರದ್ದೆಲ್ಲ ಇದ್ರ ಬಿಟ್ಟು. ಸೊ ಇವಾಗ ಒಂದು ಗ್ಲಾಸ್ ಜಾರ್ ಅಥವಾ ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕಿ ಇಟ್ಕೊಳ್ತೀನಿ. ಆ್ಯಕ್ಚುಲಿ ನಾನು ಯೂಶ್ವಲಿ ಗ್ಲಾಸ್ ಏನಾದರೂ ಕಂಟೈನರ್ಸ್ ಇದ್ದರೆ ನಾನು ಬಿಸಾಕಕ್ಕೆ ಹೋಗಲ್ಲ. ಇದು ಶೆಜ್ವಾನ್ ಚಟ್ನಿದು ಗ್ಲಾಸ್ ಜಾರು, ನಾನು ಬಿಸಾಡೋಕೆ ಹೋಗಿಲ್ಲ. ಇದು ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ವಾಶ್ ಮಾಡಿ ಎತ್ತಿಟ್ಟಿದ್ದೆ. ಆ್ಯಕ್ಚುಲಿ ಶೆಜ್ವಾನ್ ಚಟ್ನಿ ಒಂದು ಸ್ವಲ್ಪನೂ ಯೂಸ್ ಮಾಡಿದ್ದಿಲ್ಲ, ತೊಗೊಂಡು ಬಂದು ಅದು ಹಾಗೆ ಇಟ್ಟಿದ್ದೆ ಆಯಿತಾ. ಸೊ ಎಕ್ಸ್ಪೈರ್ ಆಗಿಬಿಟ್ಟಿತ್ತು. ಲಾಸ್ಟ್ ಇಯರ್ ತೊಗೊಂಬಂದಿದ್ದು, 2023ಯಲ್ಲಿ ತೊಗೊಂಡು ಬಂದಿದ್ದು. ಸೊ ಎಕ್ಸ್ಪೈರ್ ಆಗಿತ್ತಲ್ಲ, ಅದನ್ನೆಲ್ಲ ಚೆಲ್ಬಿಟ್ಟು ಅದಾದಮೇಲೆ ನಾನು ಇದು ಗ್ಲಾಸ್ನ ರೀಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಟ್ಟಿದ್ದೆ. ಸೊ ಇವಾಗ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಳ್ಳೋದಕ್ಕೆ ಸ್ಟೋರೇಜ್ ಥರ ಯೂಸ್ ಆಗ್ತಾ ಇದೆ. ಸೊ ನನಗೆ ಇದರಲ್ಲಿ ಒಂದು ಕಾಲು ಬಾಟಲಷ್ಟು ಅಥವಾ ಕಾಲು ಅಥವಾ ಅರ್ಧ ಬಾಟ್ಲಷ್ಟು ಆಗುತ್ತೆ. ಸೊ ಒಂದು ವಾರ ತನಕ ಇದು ಆರಾಮಾಗಿ ನಾನು ಯೂಸ್ ಮಾಡ್ಕೊಳ್ಬೋದು. ಸೊ ಇದು ಆದಮೇಲೆ ನಮ್ಮ ಮನೇಲಿ ಇವತ್ತು ನಿನ್ನೆ ನೈಟೇ ಬುಜ್ಜಿ ಕೇಳಿದ್ಲು, ಫಿಶ್ ಬೇಕು ಮಮ್ಮ, ನಾನು ಫಿಶ್ ತಿನ್ನಬೇಕು ಅನಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಅಭಿ ಹೋಗಿ ಫಿಶ್ ತೊಗೊಂಡು ಬಂದಿದ್ದರು. ಸೊ ಫಿಶ್ನಲ್ಲಿ ಇವಾಗ ಸಾಂಬಾರು ಮತ್ತು ಫಿಶ್ ಫ್ರೈ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಏರ್ ಫ್ರೈಯರ್ ತಂದಾಗಿಂದ ನಾನು ಅಷ್ಟೊಂದಾಗಿ ಏನೂ ಯೂಸ್ ಮಾಡಿದ್ದಿಲ್ಲ ಅದನ್ನು. ಒಂದೆರಡು ಸಲ ಏನೋ ಯೂಸ್ ಮಾಡಿದ್ದೆ ಅಷ್ಟೇ. ಇವಾಗಂತೂ ಫ್ರೆಂಚ್ ಫ್ರೈಸ್ನೆಲ್ಲ ಫ್ರೈ ಮಾಡೋಕ್ಕೆ ಯೂಸ್ ಮಾಡ್ಕೊತೀನಿ, ಬಟ್ ಇದನ್ನು ನಾನ್ ವೆಜ್ ಎಲ್ಲ ಏನೂ ಮಾಡಿರಲಿಲ್ಲ ಅಂದರೆ. ಸೊ ಅದಕ್ಕೋಸ್ಕರ ಇವಾಗ ಏರ್ ಫ್ರೈಯರ್ನ ಯೂಸ್ ಮಾಡಿಕೊಂಡು ನಾನು ಫಿಶ್ ಫ್ರೈನ ಅಥವಾ ಫಿಶ್ ತವಾ ಫ್ರೈ ಏನು ಹೇಳ್ತೀವಲ್ಲ, ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಫಿಶ್ನ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಫಿಶ್ನ ವಾಶ್ ಮಾಡೋದಕ್ಕೆ ಇಲ್ಲಿ ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ಹುಳಿ ಮತ್ತು ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಸೊ ಫಿಶ್ ಫ್ರೈಗೆ ನಾನಿಲ್ಲಿ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಆ್ಯಡ್ ಮಾಡ್ಕೊಬೋದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ 1.5 ಸ್ಪೂನಷ್ಟು. ಅದಾದಮೇಲೆ ಚಿಲ್ಲಿ ಪೌಡರ್. ಸೊ ಇದಕ್ಕೆ ರೆಡ್ ಚಿಲ್ಲಿ ಪೌಡರ್ ಮತ್ತು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಎರಡೂ ಯೂಸ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಮತ್ತು 1.5 ಸ್ಪೂನಷ್ಟು ನಾನಿಲ್ಲಿ ಜೀರಾ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಕಾರ್ನ್ಫ್ಲೋರ್ನ ಯೂಸ್ ಮಾಡ್ತೀನಿ ಒಂದು 2 ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು. ಮತ್ತು 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಅದಾದಮೇಲೆ ಒಂದು ಅರ್ಧ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಇದು ಅಷ್ಟೇ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು
ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೀರು ಹಾಕಿಲ್ಲ ಅಂದರೂ ನಡೆಯುತ್ತೆ, ಬಟ್ ಸ್ವಲ್ಪ ನೀರು ಹಾಕಬೇಕು ಅಂತ ನನಗನ್ನಿಸ್ತು. ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿ ಅಂತ ಅನಿಸಿದ್ರಿಂದ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಮೀಡಿಯಮ್, ತುಂಬ ಗಟ್ಟಿಯಾಗೆ ಕಲಿಸ್ಕೊಂಡಿದ್ದೆ ಅದನ್ನು. ಕಲಿಸ್ಕೊಂಡಿರೋ ಅಂಥ ಪೇಸ್ಟ್ ಏನಿದೆಲ್ಲ ಅದನ್ನು ನೀಟಾಗಿ ನಾನಿಲ್ಲಿ ಫಿಶ್ ಮೇಲ್ಗಡೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಅದು ಒಳಗಡೆ ಹೋಗಿ ಕೋಟಿಂಗ್ ಆಗಬೇಕು, ಕೋಟಿಂಗ್ ಜೊತೆಗೆ ಅದು ಅಬ್ಸರ್ವ್ ಆಗಬೇಕು ಫಿಶ್ಗೆ. ಆ ಥರ ಇದೇ ಥರ ಎಲ್ಲ ಫಿಶ್ಗೂ ಮೇಲೆ ಮತ್ತು ಕೆಳಗಡೆ ಸ್ವಲ್ಪ ಪ್ರೆಷರ್ ಕೊಟ್ಟು ಅಪ್ಲೈ ಮಾಡಿ 1 ಅವರ್ ಫ್ರಿಜ್ಜಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಸೊ 1 ಅವರ್ ಫ್ರಿಜ್ಜಲ್ಲಿ ಎತ್ತಿಟ್ಟಿಲ್ಲ ಅಂತಂದರೂ ಆರಾಮಾಗಿ ನೀವು ಹೊರ್ಗಡೆನೇ ಇಡ್ಬೋದು ಕ್ಲೋಸ್ ಮಾಡಿ ಲಿಡ್ನ. ಬಟ್ ನಾನು ಸ್ವಲ್ಪ ಒಂದು 30 ಮಿನಿಟ್ಸಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗೋಕ್ಕೆ ಅಂತ ಹೇಳಿ ಬಿಟ್ಟಿದ್ದೆ. ಸೊ ಇಷ್ಟು ಫಿಶ್ ನಮ್ಮ ಮನೇಲಿ ಫಸ್ಟ್ ಟೈಮ್ ನಾನು ಈ ಥರ ಫಿಶ್ ಫ್ರೈನ ಮಾಡ್ತಾ ಇರೋದು. ಯಾವತ್ತೂ ಈ ಥರ ಫಿಶ್ ಫ್ರೈ ಆಗಿರ್ಬೋದು, for the first time actually ನಾನು ಸಾಂಬಾರು ಕೂಡ ಮಾಡಿರೋದು ನಮ್ಮ ಅಮ್ಮನ ಕೇಳಿಕೊಂಡು. ಸೊ ಫಿಶ್ ಫ್ರೈ ಅದೆಲ್ಲ ಮಾಡಲ್ಲ, ಹೊರ್ಗಡೆಯಿಂದ ತಂದು ತಿಂದಿದ್ದೇ ಜಾಸ್ತಿ. ಬಟ್ ಇವತ್ತೇನೋ ಮಾಡಬೇಕು ಅಂತ ಅನಿಸ್ತು ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ 1 ಅವರ್ ಇಲ್ಲೇ ರೆಸ್ಟ್ ಮಾಡೋಕ್ಕೆ ಅಂತ ಹೇಳಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಮೀನ್ವೈಲ್ ನಾನು ಇದನ್ನು ರೆಸ್ಟ್ ಮಾಡೋಕ್ಕೆ ಅಂತ ಅಥವಾ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಟ್ಟು ಇವಾಗ ಸಾಂಬಾರು ಕೂಡ ಮಾಡ್ಕೊತಾಯಿದ್ದೀನಿ. ಸೊ ಫಿಶ್ ಸಾಂಬಾರು ಇಷ್ಟೊಂದು ಈಸಿ ಅಂತ ಗೊತ್ತಿರಲಿಲ್ಲ, ತುಂಬ ಈಸಿ ಆ್ಯಂಡ್ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಸೊ ಇಲ್ಲಿ ನಾನು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ನಾನು 2 ಟೊಮ್ಯಾಟೊ ತೊಗೊಂಡಿದ್ದೀನಿ. ಸೊ ಈರುಳ್ಳಿ ಬಂದು ಮೀಡಿಯಮಾಗಿ ದಪ್ಪಗೆ ಇತ್ತು. ಅದಾದಮೇಲೆ ನಾನಿಲ್ಲಿ ಬೇಳೆ ಸಾಂಬಾರಿಗೆ ಅಂತ ಯೂಸ್ ಮಾಡ್ತೀವಲ್ವ ಸಾಂಬಾರು ಪೌಡರ್, ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು 2-3 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಜಾಸ್ತಿ ಅಂದರೆ ಜಾಸ್ತಿ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಸೊ ಈ ಸಾಂಬಾರು ಒಂದು ಸ್ವಲ್ಪ ಹುಳಿ ಹುಳಿಯಾಗಿದ್ರೇ ಚೆನ್ನಾಗಿರತ್ತಂತೆ.
ಅದಕ್ಕೋಸ್ಕರ ಒಂದು ಸ್ವಲ್ಪ ಹುಣಸೆಹಣ್ಣು ಹುಳಿನ ಹಾಕ್ಕೊಂಡು ಇವಾಗ ಫೈನಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಒಗ್ಗರಣೆನೂ ಅಷ್ಟೇ ತುಂಬ ಈಸಿ ಮತ್ತು ಜಾಸ್ತಿ ಟೈಮ್ ಕೂಡ ಕನ್ಸ್ಯೂಮ್ ಆಗೋಲ್ಲ ಫಿಶ್ ಸಾಂಬಾರು ಮಾಡೋಕ್ಕೆ ಅಥವಾ ಫಿಶ್ದು ಹುಳಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಹೆಚ್ಚಿಟ್ಟಿರುವಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಉದ್ದಕ್ಕಾದರೂ ಹಚ್ಕೊಬೋದು ಅಥವಾ ಹೆಂಗೆ ಬೇಕು ನಾರ್ಮಲಾಗಿ ಹಚ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಇಲ್ಲಿ ಉದ್ದಕ್ಕೆ ಹಚ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಒಂದು 2 ಸೆಕೆಂಡ್ ಅಷ್ಟು ಫ್ರೈ ಮಾಡಿ ಆದಮೇಲೆ ನಾನಿಲ್ಲಿ ರುಬ್ಕೊಂಡಿರುವಂಥ ಸಾಂಬಾರ್ದು ಮಸಾಲ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಈ ಮಸಾಲ ಏನಿದೆ ಅಲ್ಲ, ಅದು ಚೆನ್ನಾಗೆ ಬೇಯಬೇಕು, ಅಂದರೆ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗೆ ಕುದಿಸ್ಕೊಂಡು ಅದಾದಮೇಲೆ ನಾವಿಲ್ಲಿ ಫಿಶ್ ಪೀಸಸ್ನ ಹಾಕಿ ಒಂದು 5 ನಿಮಿಷ ಬೇಯೋಕ್ಕೆ ಬಿಟ್ಟರೆ ಸಖತ್ತಾಗಿರುವಂಥ ಟೇಸ್ಟಾಗಿರುವಂಥ ಫಿಶ್ ಸಾಂಬಾರು ರೆಡಿ ಆಗುತ್ತೆ ಅಥವಾ ಮೀನು ಹುಳಿ ರೆಡಿ ಆಗುತ್ತೆ. ಸೊ ನಾನಿಲ್ಲಿ ಮೀನು ಹುಳಿ ರೆಡಿ ಮಾಡೋ ಅಷ್ಟರಲ್ಲಿ ಫಿಶ್ ಕೂಡ ಮ್ಯಾರಿನೇಟ್ ಆಗಿತ್ತು ಚೆನ್ನಾಗಿ. ಇವಾಗ ಏರ್ ಫ್ರೈರಲ್ಲಿ ಏರ್ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಆಯಿಲೆಲ್ಲ ಬೇಕು ಅಂತ ಏನಿಲ್ಲ, ಫಿಶಲ್ಲಿ ಫ್ಯಾಟ್ ಇರೋದ್ರಿಂದ ಆಯಿಲ್ ಹಾಕಲೇಬೇಕು ಅಂತ ಏನೂ ಇಲ್ಲ. ಚೆನ್ನಾಗಿ ಕುಕ್ ಆಗಿತ್ತು ಆ್ಯಂಡ್ ತುಂಬ ಚೆನ್ನಾಗಾಗಿತ್ತು. ಅರೌಂಡ್ ನಿಮ್ಗೆ ಇದೊಂದು 30 ಮಿನಿಟ್ಸ್, ಸಾರಿ 15 ಮಿನಿಟ್ಸಲ್ಲಿ ಫಿಶ್ ಫ್ರೈ ರೆಡಿ ಆಗುತ್ತೆ. 30 ನಿಮಿಷನೂ ಏನು ಬೇಕು ಅಂತ ಏನಿಲ್ಲ. ಸೊ ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಾರ್ಮಲಾಗಿ ಹೊರಗಡೆ ಎಲ್ಲ ಫಿಶ್ ಸಿಗುತ್ತಲ್ಲ, ಫಿಶ್ ಫ್ರೈ ಅದೇ ಥರ ಚೆನ್ನಾಗಿತ್ತು. ಸ್ವಲ್ಪ ನಿಂಬೆ ಹುಳಿ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಅಂತ ಇತ್ತು. ಸೊ ಇವಾಗ ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ಫಿಶ್ ಸಾಂಬಾರು ಮಾಡಿದ್ರಿಂದ ಫಿಶ್ ಸಾಂಬಾರು ಜೊತೆಗೆ ಫಿಶ್ ಫ್ರೈ ಕೂಡ ರೆಡಿ ಆಗಿತ್ತು. ಸೊ ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಆ್ಯಂಡ್ ಫಿಶ್ ಫ್ರೈ ಎರಡೂ. I hope ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮಿಸ್ ಮಾಡಿದೆ ಎಲ್ಲ ವೀಡಿಯೋನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ guys. Thank you so much for watching. Next ವೀಡಿಯೋದಲ್ಲಿ ಸಿಗೋಣ. Until then take care, bye.